ನಮಸ್ಕಾರ, ನಾನು ನಿಮ್ಮ DM Gowda. Hassan JDSಗೆ ಎರಡು ಭಯ ಶುರುವಾಗಿದೆ. ಹೌದು, ದೊಡ್ಡ ಗೌಡರ ಕುಟುಂಬಕ್ಕೆ 2019ರಂತೆ 2024ರಲ್ಲಿಯೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಈ ಎರಡು ಕಾರಣಕ್ಕಾಗಿಯೇ ಸೋಲಿನ ಭೀತಿ ಶುರುವಾಗಿದೆ. 1999ರಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರು ಹಾಸನ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು. ಕಾಂಗ್ರೆಸ್ನ ಜಿ ಪುಟ್ಟಸ್ವಾಮಿ ಗೌಡರ ವಿರುದ್ಧ ಸೋಲು ಕಾಣಬೇಕಾಗಿತ್ತು. ಅದಾದ ನಂತರ ದೇವೇಗೌಡರು ಕನಕಪುರ ಲೋಕಸಭಾ ಚುನಾವಣೆಯಿಂದ ಗೆದ್ದು ಸಂಸತ್ತಿಗೆ ಆಯ್ಕೆಯಾದರು. ಆದರೆ ಈಗ HD ದೇವೇಗೌಡರ ಕರ್ಮಭೂಮಿ ಹಾಸನದಲ್ಲಿ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣನವರಿಗೆ ಎರಡನೇ ಬಾರಿಯ ಗೆಲುವಿಗಾಗಿ HD ರೇವಣ್ಣನವರು ಹರಸಾಹಸ ಪಡ್ತಾ ಇದ್ದಾರೆ. ಯಾಕೆಂದ್ರೆ 1999ರಲ್ಲಿ ಅಜ್ಜನನ್ನು ಸೋಲಿಸಿದ್ದ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಇಂದು ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಇದು ದೇವೇಗೌಡರ ಕುಟುಂಬಕ್ಕೆ ಬಹುದೊಡ್ಡ ಹಿನ್ನಡೆ ಎಂದು ಹಲವರು ವ್ಯಾಖ್ಯಾನಿಸುತ್ತಿದ್ದಾರೆ. 1999ರಲ್ಲಿ ಇಬ್ಬರು ಅಜ್ಜಂದಿರ ಮಧ್ಯೆ ನಡೀತಿದ್ದಂತಹ ಕಾಳಗ ಇಂದು 2024ರಲ್ಲಿ ಮೊಮ್ಮಕ್ಕಳ ಮಧ್ಯೆ ನಡೀತಿರುವುದು ಹಾಸನ ಲೋಕಸಭಾ ಕ್ಷೇತ್ರದ ಮಟ್ಟಿಗೆ ಬಹುದೊಡ್ಡ ಸ್ವಾರಸ್ಯಕರವಾದಂತಹ ಚುನಾವಣೆ ಎಂದರೂ ಕೂಡ ಅತಿಶಯೋಕ್ತಿಯಲ್ಲ. ಅಷ್ಟಕ್ಕೂ ದೇವೇಗೌಡರ ಕುಟುಂಬಕ್ಕೆ ಕಾಡುತ್ತಿರುವ ಎರಡು ಭಯಗಳಾದರೂ ಯಾವುವು? ಭಯ ಮೊದಲನೆಯದ್ದು, ಹಾಸನ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಮಾಜಿ ಶಾಸಕ ಪ್ರೀತಂ ಗೌಡ. ಹೌದು, bjp jds ಜಂಟಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರವನ್ನು ಗೆದ್ದೇ ಗೆಲ್ಲಬೇಕೆಂಬ ಹುಮ್ಮಸ್ಸಿನಲ್ಲಿ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣನವರಿಗೆ ಬಹುತೇಕ ಟಿಕೆಟ್ ಸಿಗುವುದು ಕನ್ಫರ್ಮ್ ಆಗಿದೆ. ಆದರೆ ಭಯ ಶುರುವಾಗಿರುವುದೇ ಇಲ್ಲಿ. ಬಿಜೆಪಿಯ ಸಾಂಪ್ರದಾಯಿಕ ಮತಗಳು bjp ತೆಕ್ಕೆಯಿಂದ jds ತೆಕ್ಕೆಗೆ ವಾಲುತ್ತಾ? ಒಂದು ವೇಳೆ ಬಂದರೂ ಕೂಡ ಹಾಸನ ಕ್ಷೇತ್ರದ ಮಾಜಿ ಶಾಸಕ ಪ್ರೀತಂ ಗೌಡ ಅವರ ನಡೆ ಯಾವ ರೀತಿ ಇರಲಿದೆ? ಹೇಳಿ ಕೇಳಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ bjp ವರ್ಸಸ್ jds ಎನ್ನುವ ರೋಚಕ ಹಣಾಹಣಿ 2023ರಲ್ಲಿ ನಡೆದಿತ್ತು. ಆ ರೀತಿಯ ವೈರುಧ್ಯ ಕಾರ್ಯಕರ್ತರು ಮತ್ತು ಹಾಸನ ವಿಧಾನಸಭಾ ಕ್ಷೇತ್ರದ ನಾಯಕರು ತಳಹಂತದಿಂದ ಮೇಲ್ಹಂತದವರೆಗೂ ಕೂಡ ಹೊಂದಾಣಿಕೆಯ ಮೇಲೆ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಕ್ಯಾಂಪೇನ್ ಮಾಡ್ತಾರಾ? ಇದು ಸ್ವತಃ ದೇವೇಗೌಡರಿಗೂ ಕೂಡ ಗೊತ್ತಿದೆ. ಯಾವುದೇ ಕಾರಣಕ್ಕೂ ಪ್ರೀತಂ ಗೌಡ jds ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡುವುದಿಲ್ಲ.
ಹೀಗಾಗಿಯೇ BS ಯಡಿಯೂರಪ್ಪನವರನ್ನ HD Revanna ಪುತ್ರನ ಜೊತೆಯಾಗಿ ಭೇಟಿಯಾಗಿದ್ದಾರೆ. ನೀವು ಹೇಗಾದ್ರೂ ಮಾಡಿ ನರೇಂದ್ರ ಮೋದಿ ಅವರಿಗೆ ಬಲ ತುಂಬಬೇಕಿದೆ. ಪ್ರತಿಯೊಂದು ಲೋಕಸಭಾ ಕ್ಷೇತ್ರವು ಪ್ರಮುಖವಾಗಿರುವ ವಿಚಾರ, ಮಹತ್ವವಾದದ್ದು. ಆದ್ದರಿಂದ ಹೇಗಾದ್ರೂ ಮಾಡಿ ನೀವು ಪ್ರೀತಂ ಗೌಡ ಅವರಿಗೆ ತಿಳಿ ಹೇಳಿ NDA ಅಭ್ಯರ್ಥಿ ಪರವಾಗಿ ಕೆಲಸ ಮಾಡುವಂತೆ ಯಡಿಯೂರಪ್ಪನವರ ಮೂಲಕ ಪ್ರೀತಂ ಗೌಡ ಅವರಿಗೆ ತಾಕೀತು ಮಾಡುವಂತೆ ಮನವಿ ಮಾಡಿದ್ರ. ನಂಬರ್ 2, ಶ್ರೇಯಸ್ ಪಟೇಲ್. ಮೊದಲೇ ಹೇಳಿದಂತೆ 1999ರಲ್ಲಿ ದೇವೇಗೌಡರನ್ನು ಸೋಲಿಸಿದ್ದ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಹೊಳೆ ನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ HD ರೇವಣ್ಣನವರಿಗೆ ತೀವ್ರ ಪೈಪೋಟಿ ನೀಡಿ ಇಡೀ ರಾಜ್ಯದ ಗಮನ ಸೆಳೆದಿದ್ದಂತಹ ಯುವಕ ಶ್ರೇಯಸ್ ಪಟೇಲ್. ಶ್ರೇಯಸ್ ಪಟೇಲ್ ಅವರ ಅಬ್ಬರಕ್ಕೆ, ಸಂಘಟನಾ ಚತುರತೆಗೆ, ಅವರ ವಾಕ್ಚಾತುರ್ಯಕ್ಕೆ ಸ್ವತಃ HD ದೇವೇಗೌಡರೇ ಬೆರಗಾಗಿದ್ದಾರೆ. ಹೀಗಾಗಿ 99ರ ಸೋಲು 2024ರಲ್ಲಿ ಮರುಕಳಿಸುತ್ತೆ ಎನ್ನುವ ಭಯಕ್ಕೆ ದೊಡ್ಡ ಗೌಡರ ಕುಟುಂಬ ಬಂದಿದೆಯಾ? ಈಗೊಂದು ಚರ್ಚೆ ಹಾಸನ ಲೋಕಸಭಾ ಕ್ಷೇತ್ರಾದ್ಯಂತ ಹರಿದಾಡ್ತಾ ಇದೆ. ಒಂದ್ ರೀತಿ ಹಾಸನ ಲೋಕಸಭಾ ಕ್ಷೇತ್ರ ರಿಪಬ್ಲಿಕ್ ಆಫ್ ಹಾಸನ ಅನ್ನುವ ಮಟ್ಟಿಗೆ HD ರೇವಣ್ಣನವರು ಅಧಿಕಾರಿಗಳಿಂದ ಹಿಡಿದು ಕಾರ್ಯಕರ್ತರಿಂದ ಹಿಡಿದು ಎಲ್ಲ ಪಕ್ಷಗಳಲ್ಲಿಯೂ ಕೂಡ ಶತ್ರುಗಳು ಇದ್ದಾರೆ, ಮಿತ್ರರು ಇದ್ದಾರೆ. ಯಾವುದೇ ಪಕ್ಷಗಳು ಅಧಿಕಾರಕ್ಕೆ ಬಂದರೂ ಕೂಡ ಅದು ರೇವಣ್ಣನವರ ಅಣತಿಯಂತೆ ಹಾಸನ ಜಿಲ್ಲಾಡಳಿತ ನಡೆಯುತ್ತೆ ಎನ್ನುವ ಅಪವಾದದ ಮಧ್ಯೆ HD ರೇವಣ್ಣನವರು ತಮ್ಮ ಪುತ್ರ ರತ್ನನನ್ನು ಎರಡನೇ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಿಸಿ ಸಂಸತ್ಗೆ ಕಳಿಸುತ್ತಾರಾ, ಅಥವಾ ಈ ಎರಡು ಭಯದ ಕಾರಣಕ್ಕಾಗಿ ಈ ಬಾರಿ HD ರೇವಣ್ಣನವರ ಕುಟುಂಬಕ್ಕೆ ಬಹುದೊಡ್ಡ ರಾಜಕೀಯ ಹಿನ್ನಡೆಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.